ಮಧ್ಯ ಕರ್ನಾಟಕದ ರೈತರ ಜೀವನಾಡಿ ಎಂದೇ ಪ್ರಸಿದ್ಧವಾಗಿರುವ Bhadra ಜಲಾಶಯದಲ್ಲಿ ಒಳಹರಿವು ಹೆಚ್ಚಳವಾಗಿದೆ. ಬುಧವಾರದಂದು ಜಲಾಶಯದಲ್ಲಿ ಎಂಟು ಸಾವಿರದ ಐನೂರ ಎಪ್ಪತ್ತೊಂದು ಕ್ಯೂಸೆಕ್ ಒಳಹರಿವು ಇತ್ತು. ಮಳೆ ಧಾರಾಕಾರವಾಗಿ ಸುರಿತಾ ಇದ್ದು ಈ ದಿನ ಜಲಾಶಯಕ್ಕೆ ಹತ್ತು ಸಾವಿರದ ಒಂಬೈನೂರ ಮೂವತ್ಮೂರು ಕ್ಯೂಸೆಕ್ ಒಳಹರಿವು ಇದೆ. ಜಲಾಶಯಕ್ಕೆ ಒಟ್ಟು ಹೊರಹರಿವು ಮೂರು ಸಾವಿರದ ಒಂಬೈನೂರ ನಲವತ್ತೆರಡು ಕ್ಯೂಸೆಕ್ ಇದೆ. ಡ್ಯಾಂನ ಇಂದಿನ ನೀರಿನ ಮಟ್ಟ ನೂರ ಎಂಬತ್ತೊಂದು ಪಾಯಿಂಟ್ ಎಂಟು ಅಡಿ ಇದೆ. ಮಳೆ ಕಡಿಮೆಯಾಗಿದ್ದ ಹಿನ್ನೆಲೆ ಜಲಾಶಯಗಳಲ್ಲಿ ನೀರಿನ ಮಟ್ಟ, ಒಳಹರಿವು ಸಹ ತಗ್ಗಿತ್ತು. ಮತ್ತೆ ಮಳೆ ಚುರುಕಾಗಿದ್ದು ಜಲಾಶಯಗಳಲ್ಲಿ ಒಳಹರಿವು ಏರಿಕೆಯಾಗ್ತಾ ಇದೆ. ಮಧ್ಯ ಕರ್ನಾಟಕದ ರೈತರ ಜೀವನಾಡಿ ಎಂದೇ ಪ್ರಸಿದ್ಧವಾಗಿರುವ Bhadra ಜಲಾಶಯದಲ್ಲಿ ಒಳಹರಿವು ಹೆಚ್ಚಳವಾಗಿದೆ. ಬುಧವಾರದಂದು ಜಲಾಶಯದಲ್ಲಿ ಎಂಟು ಸಾವಿರದ ಐನೂರ ಎಪ್ಪತ್ತೊಂದು ಕ್ಯೂಸೆಕ್ ಒಳಹರಿವು ಇತ್ತು. ಮಳೆ ಧಾರಾಕಾರವಾಗಿ ಸುರಿತಾ ಇದ್ದು ಈ ದಿನ ಜಲಾಶಯಕ್ಕೆ ಹತ್ತು ಸಾವಿರದ ಒಂಬೈನೂರ ಮೂವತ್ಮೂರು ಕ್ಯೂಸೆಕ್ ಒಳಹರಿವು ಇದೆ. ಜಲಾಶಯಕ್ಕೆ ಒಟ್ಟು ಹೊರಹರಿವು ಮೂರು ಸಾವಿರದ ಒಂಬೈನೂರ ನಲವತ್ತೆರಡು ಕ್ಯೂಸೆಕ್ ಇದೆ. ಡ್ಯಾಂನ ಇಂದಿನ ನೀರಿನ ಮಟ್ಟ ನೂರ ಎಂಬತ್ತೊಂದು ಪಾಯಿಂಟ್ ಎಂಟು ಅಡಿ ಇದೆ. ಮಳೆ ಕಡಿಮೆಯಾಗಿದ್ದ ಹಿನ್ನೆಲೆ ಜಲಾಶಯಗಳಲ್ಲಿ ನೀರಿನ ಮಟ್ಟ, ಒಳಹರಿವು ಸಹ ತಗ್ಗಿತ್ತು. ಮತ್ತೆ ಮಳೆ ಚುರುಕಾಗಿರುವಂತಹ ಹಿನ್ನೆಲೆಯಲ್ಲಿ ಜಲಾಶಯಗಳಲ್ಲಿ ಒಳಹರಿವು ಹೆಚ್ಚಳವಾಗಿದೆ.